Back my channel. Please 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 subscribe ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ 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 ಸಪೋರ್ಟ್ ಮಾಡಿ. ಇವತ್ತೊಂದು ಸೂಪರ್, ಮೇ ಬಿ ಗೊತ್ತಿರ್ಲೂಬೋದು, ಗೊತ್ತಿರ್ದಲೇ ಇರ್ಲೂಬೋದು. ಇದರಿಂದ ನನಗೇನು ಬೆನಿಫಿಟ್ ಇದೆ ಅಂದರೆ, ನನಗೆ ಎಷ್ಟು ಒಂದು 10 ವರ್ಷ, 10 ವರ್ಷ ಆಯ್ತೇನಪ್ಪ ನಾನು second PUC marks card ಕಳೆದೋಗಿ. 10 ವರ್ಷದಿಂದ ಇಲ್ಲ, ನಮ್ಮ ಕಾಲೇಜಿಗೆ ಹೋಗಿ ಇನ್ಫಾರ್ಮ್ ಮಾಡಬೇಕಾಯ್ತು. ಕಾಲೇಜಿಗೆ ಹೋಗೋದು ಅಂದರೆ, ಈ ಮೊದಲೇ ಹೋಗಿದ್ರೆ ನಂಗೆ ತುಂಬಾ ಈಸಿ ಆಗಿದ್ದು. ಇವಾಗ ಮಕ್ಕಳು ಇಟ್ಕೊಂಡು, ಮನೆ ಇಟ್ಕೊಂಡು ಹೋಗೋಕ್ಕಂತೂ ತುಂಬ ದೂರ ಆಗುತ್ತೆ, ಹೋಗೋಕ್ಕಂತೂ ಆಗಲ್ಲ. ಅದು ಬಿಟ್ಟರೆ ಬೇರೆ ಏನಿದೆ ಅಂತ ನೋಡ್ತಾ ಇದ್ದೆ. ಯೂನಿವರ್ಸಿಟಿಗೆ ಹೋಗಿ ಒರ್ಜಿನಲ್ ಸಿಗೋದು ಡೌಟು, ಡೂಪ್ಲಿಕೇಟ್ ಮಾರ್ಕ್ಸ್ ಕಾರ್ಡು ಸಿಗ್ಬೋದು. ಅಲ್ಲಿಗೆ ಹೋಗಿ ತಗೊಂಡು ಬಂದು ಜಾಬಿಗೆ ಆಗಲಿ ಇನ್ನೊಂದಕ್ಕೆ ಆಗಲಿ ಅಪ್ಲೈ ಮಾಡೋದು. ಅದ್ರ ಬದಲು ಏನು ಮಾಡ್ಬೋದು ಅಂದರೆ, ಡಿಜಿ ಲಾಕರ್ ಅಂತ ಒಂದು ಆ್ಯಪ್ ಇದೆ. ಅದು ಗೊತ್ತಿರ್ಬೋದು, ಗೊತ್ತಿಲ್ದಲೇ ಇರೋರಿಗಿದೆ ಆ್ಯಪು. ಇದರಲ್ಲಿ ಏನಪ್ಪ ಅಂದರೆ, ನಮ್ಮದು ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಕೂಡ ಸಿಗುತ್ತೆ ಡಿಜಿ ಲಾಕರ್. ಇದು ನನ್ನ ಫ್ರೆಂಡ್ ನನಗೆ ಲಿಂಕ್ ಶೇರ್ ಮಾಡಿದರು. ಅದನ್ನು ನಾನು second PUC marks card ತೊಗೊಂಡಿದ್ದೀನಿ. ಇನ್ನೂ ಸ್ವಲ್ಪ ಕೆಲವರಿಗೆ ಇದು ಯೂಸ್ ಆಗಲಿ ಅಂತ ನಾನು ಹೇಳ್ತಾ ಇರೋದಷ್ಟೇ. ಇದರಲ್ಲಿ ಏನೇನು ಡಾಕ್ಯುಮೆಂಟ್ಸ್ ತೊಗೋಬೋದು ಅಂದರೆ, DL ತೊಗೋಬೋದು, ರೇಷನ್ ಕಾರ್ಡ್ ತೊಗೋಬೋದು, ಆಧಾರ್ ಕಾರ್ಡ್ ತೊಗೋಬೋದು, ಮಾರ್ಕ್ಸ್ ಕಾರ್ಡ್ಸ್ ಎಲ್ಲ ತೊಗೋಬೋದು. ಆಮೇಲೆ ಪ್ಯಾನ್ ಕಾರ್ಡ್ ಸಿಗತ್ತೆ. ಆಮೇಲೆ ವೋಟರ್ ಐಡಿ ಕೂಡ ಇದು ಸಿಗತ್ತೆ ನಿಮಗೆ. ವೋಟರ್ ಐಡಿ ಕೂಡ ಇದರಲ್ಲಿ ಸಿಗತ್ತೆ. ಆಮೇಲೆ ಕೋವಿಡ್ ವ್ಯಾಕ್ಸಿನೇಷನ್ ಹಾಕ್ಸ್ಕೊಂಡಿರ್ತೀವಲ್ಲ, ಅದ್ರ ಸರ್ಟಿಫಿಕೇಟ್ ಕೂಡ ಸಿಗತ್ತೆ ನಿಮಗೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ, 10th, second PUC, ಆಮೇಲೆ BA certificates, diploma certificates, ಆಮೇಲೆ ITI certificates ಇದರಲ್ಲಿ ಎಲ್ಲ ಸಿಗತ್ತೆ. ಪ್ಲೀಸ್ ಪ್ಲೀಸ್ ಪ್ಲೀಸ್, ಇದು ಬೇಕು ಅಂದರೆ, ಯಾರಿಗಾರ ಬೇಕು ಅಂದರೆ, ಈ ನನ್ನ ವೀಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ನಿಮಗೆ ಈ ಆ್ಯಪ್ ಬಗ್ಗೆ ಗೊತ್ತಿದ್ದರೆ, ಈ ಆ್ಯಪಿನ ಲಿಂಕ್ ಬೇಕು ಅಂದರೆ ನಾನು ಬಯೋತೀನಿ, ಪ್ಲೀಸ್ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಇದು ಯಾರಿಗೆಲ್ಲ ಯೂಸ್ ಆಗುತ್ತೋ ಅವ್ರಿಗೆಲ್ಲ ಶೇರ್ ಮಾಡಿ ಪ್ಲೀಸ್ ಪ್ಲೀಸ್. ಮತ್ತು ಇನ್ನೂ ಒಂದು ಪಾಯಿಂಟು, ಇನ್ನೂ ಒಂದು ಏನು ಸಿಗುತ್ತೆ ಇದರಿಂದ, ಈ ಈ ಆ್ಯಪಲ್ಲಿ ಇನ್ನೂ ಒಂದು ಡಾಕ್ಯುಮೆಂಟ್ ಸಿಗುತ್ತೆ. ಏನು ಸಿಗುತ್ತೆ ಅಂದರೆ, ಇದು ಎಂತ, ನಿಮ್ಮದು ವೆಹಿಕಲ್ ಡಾಕ್ಯುಮೆಂಟ್ಸ್ ಇರುತ್ತಲ್ಲ, ವೆಹಿಕಲ್ದೇ ಆಗಲಿ ಮನೆ ಡಾಕ್ಯುಮೆಂಟ್ಸೇ ಕಳೆದು
ಅದು ಕೂಡ ಈ ಆ್ಯಪಲ್ಲಿ ಸಿಗುತ್ತೆ. ಪ್ಲೀಸ್ ಯೂಸ್ ಮಾಡಿ.
ಹೆಲ್ಪ್ ಆಗೋರಿಗೆ ಶೇರ್ ಮಾಡಿ.